ಮಹಿಳೆಯರು ಜಾತ್ರೆಗೆ ಬಂದರೆ ತಮಗೆ ಇಷ್ಟವಾದ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಆದರೆ ಈ ಜಾತ್ರೆಯಲ್ಲಿ ಆಟವಾಡಿ ಬಹುಮಾನವನ್ನು ತಮ್ಮದಾಗಿಸಿಕೊಂಡು ತಮ್ಮ ಮನೆಗೆ ತೆರಳುತ್ತಿದ್ದಾರೆ. ಮಹಿಳೆಯರು ಸಮಾಜದ ಒಂದು ಅಂಗ. ಹೌದು, ಮೈಸೂರು ಜಿಲ್ಲೆಯ suttur ಕ್ಷೇತ್ರದಲ್ಲಿ ನಡೆಯುತ್ತಿರುವ ಜಾತ್ರೆಯ ಅಂಗವಾಗಿ ಮಹಿಳೆಯರಿಗೆ ಗ್ರಾಮೀಣ ದೇಶಿ ಆಟಗಳನ್ನು ಆಡಿಸುವ ಮೂಲಕ ಮಹಿಳೆಯರು ಸಮಾಜದ ಒಂದು ಅಂಗ ಎಂದು ತೋರಿಸಿಕೊಟ್ಟಿದ್ದಾರೆ. Suttur ಜಾತ್ರೆಯ ನಾಲ್ಕು ದಿನದ ಅಂಗವಾಗಿ ಜಾತ್ರೆಗೆ ಆಗಮಿಸಿದ ಮಹಿಳೆಯರು ಹಾಗೂ ಯುವತಿಯರಿಗೆ ಗ್ರಾಮೀಣ ದೇಶಿ ಆಟಗಳಾದ ಲೆಮನ್ ಸ್ಪೂನ್, ನೀರಿನ ಬಿಂದಿಗೆಯನ್ನು ತಲೆಗೆ ಮೇಲೆ ಎತ್ತುಕೊಂಡು ಹೋಗುವುದು, ಹಗ್ಗ ಜಗ್ಗಾಟ, ಮಡಿಕೆ ಒಡೆಯುವ ಆಟಗಳನ್ನು ಪಾಲ್ಗೊಂಡಿದ್ದರು. ಕ್ರೀಡೆಗಳಲ್ಲಿ ಪಾಲ್ಗೊಂಡಿದ್ದವರನ್ನು ಜನರು ಶಿಳ್ಳೆ ಚಪ್ಪಾಳೆ ಹೊಡೆಯುವ ಮೂಲಕ ಪ್ರೋತ್ಸಾಹ ನೀಡಿದರು. ಸುತ್ತೂರಿನ ಹೊರಭಾಗದಲ್ಲಿ ಆಯೋಜನೆ ಮಾಡಿದ್ದ ಈ ಆಟದಲ್ಲಿ ಜಾತ್ರೆಗೆ ಬಂದಿದ್ದ ಮಹಿಳೆಯರು ಪಾಲ್ಗೊಂಡಿದ್ದರು. ಈ ಎಲ್ಲ ಆಟಗಳಲ್ಲಿ ಭಾಗವಹಿಸಿದವರು, ಅದರಲ್ಲೂ ಹಗ್ಗ ಜಗ್ಗಾಟವಂತೂ ಜಾತ್ರೆಗೆ ನೆರೆದಿದ್ದ ಜನರನ್ನ ತನ್ನತ್ತ ಆಕರ್ಷಣೆ ಮಾಡಿತು. ಆಟಗಳಲ್ಲಿ ಗೆದ್ದ ಮಹಿಳೆಯರಿಗೆ ಶ್ರೀ suttur ಮಠದ ವತಿಯಿಂದ ಬಹುಮಾನಗಳನ್ನು ವಿತರಣೆ ಮಾಡಿದರು. ಗೆದ್ದ ಮಹಿಳೆಯರು ಬಹುಮಾನ ತಮ್ಮದಾಗಿಸಿಕೊಂಡರೆ, ಸೋತ ಮಹಿಳೆಯರು ಒಂದೊಳ್ಳೆ ಸ್ಪರ್ಧೆ ಕೊಟ್ಟೆವು ಎಂದು ಖುಷಿಯಿಂದ ತೆರಳಿದರು. ಜಾತ್ರೆಯಲ್ಲಿ ಕೇವಲ ಮಹಿಳೆಯರಿಗೆ ಅಲ್ಲದೆ ಮಕ್ಕಳಿಗೂ ಅನೇಕ ದೇಶಿ ಕ್ರೀಡೆಗಳನ್ನು ಆಡಿಸಲಾಯಿತು. ಹಿಂದಿನ ಮಕ್ಕಳು ಹೆಚ್ಚು ಆಟವಾಡುತ್ತಿದ್ದ ಗೋಲಿ ಆಟ, ಚಿಣ್ಣಿದಾಂಡು ಆಟಗಳನ್ನು ಆಡಿ ಖುಷಿಪಟ್ಟರು.